ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನೋಡ್ರಿ, ಈಗ ನಾವಿಲ್ಲಿ ಟೊಮೆಟೊ ಉಪ್ಪಿನಕಾಯಿ ಹಾಕಾಕತ್ತೀವ್ರಿ. ಹಸಿ ಟೊಮೆಟೊ ರೀ ಇವು. ಅಂದ್ರ ಮೈಕೋ ಕಾಯಿ ಇರ್ತಾವ್ರಲ್ಲ, ಅದ್ರ ಹಾಕಾಕತ್ತೀವ್ರಿ. ಆ ಉಪ್ಪಿನಕಾಯಿ ಹೆಂಗೆ ಹಾಕೋದು ಅನ್ನೋದು ಇಲ್ಲೇ, ಅದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ನೋಡ್ಕೊಂಬರು ಬರ್ರಿ. ಇಲ್ಲಿ ನೋಡ್ರಿ, ಅವು ಟೊಮೆಟೊ ತೊಗೊಂಡಿವ್ರಿ ನಾವು, ಮೈಕೋ ಅದಾವ್ರಿ. ಎಲ್ಲ ಫಸ್ಟ್ ಚಲೋ ತಂಗೆ ನೀರು ಹಾಕಿ ತೊಳ್ಕೊಬೇಕ್ರಿ ಅವ್ ಥರ. ಇಲ್ಲಿ ನೋಡ್ರಿ, ಒಂದು ಬುಟ್ಟಿಯಾಗ ನೀರು ಹಾಕಿ ತೊಗೊಂಡದೀವಿ ನಾವು. ಒಂದು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ತೊಳ್ಕೊಂಡ್ ಬಂದೀವ್ರಿ. ಈಗ ನಾವು ಅದಕ್ಕೆ ಸ್ವಲ್ಪ ನೀರು ತೊಗೊಂಡೀವಿ ಇಲ್ಲಿ. ನೋಡ್ರಿ, ಈ ರೀತಿ ಅಗ್ದಿ ಕ್ಲೀನ್ ಮಾಡ್ಕೊಂಡ ಕಟ್ ಮಾಡ್ಕೋಬೇಕ್ರಿ ಅವ್ ಥರನ. ನೋಡ್ರಿ, ಈ ರೀತಿ ಎಲ್ಲ ಥರ ಉಪ್ಪಿನಕಾಯಿ ಹಾಕಿವ್ರಿ ನಾವು. ವಿಡಿಯೋ ಕೆಳಗೆ ಲಿಂಕ್ ಹಾಕಿರ್ತೀವ್ರಿ, ಒಂದ್ಸಲ ಹೋಗಿ ನೋಡ್ಕೊಂಬರ್ರಿ. ಎಲ್ಲ ಥರ ಉಪ್ಪಿನಕಾಯಿ ಅದಾವ್ರಿ. ಹಾಗಲಕಾಯಿ, ಮೆಕ್ಕಿಕಾಯಿ, ದೊಡ್ಡ ನಿಂಬೆ ಹಣ್ಣ, ಎಲ್ಲ ಥರ ಮಾವಿನಕಾಯಿ, ನೆಲ್ಲಿಕಾಯಿ, ಎಲ್ಲ ಥರ ಉಪ್ಪಿನಕಾಯಿ ಹಾಕಿವ್ರಿ ನಾವು. ಇಲ್ಲಿ ನೋಡ್ರಿ, ಒಂದು ಕಪ್ಪ ಬೆಲ್ಲ ತಗೊಂಡ ಒಂದು ಪಾತ್ರೆಗೆ ಹಾಕಾಕತ್ತೀವ್ರಿ ನಾವಿಲ್ಲಿ ಗ್ಯಾಸ್ ಮೇಲೆ ಇಟ್ಟ. ನೋಡ್ರಿ, 2ರಿಂದ ಒಂದು 3 ಚಮಚ ಅಷ್ಟ ನೀರು ಹಾಕಿವ್ರಿ ನಾವು ಉಪ್ಪಿಟ್ಟು ತಿನ್ನೋ ಚಮಚಲ್ಲಿ. ಈ ರೀತಿ ಆನ್ ಆಗುವರೆಗೆ ತಿರುವಾಡ್ಕೋಬೇಕ್ರಿ ಇದನ್ನ. ಉಪ್ಪಿನಕಾಯಿ ನಾವು ಜಲ್ದಿ ತಿನ್ಬೇಕಾದ್ರೆ ಯಾವುದಕ್ಕೂ ಆದ್ರೂ ಈ ರೀತಿ ಆನ್ ಮಾಡ್ಕೊಂಡು ಹಾಕಿದ್ರೆ ಉಪ್ಪಿನಕಾಯಿ ಟೇಸ್ಟ್ ಹತ್ತಾವ್ರಿ ಜಲ್ದಿನ. ಮತ್ತು ನಾವು ಹಂಗ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಹಂಗ ಹಾಕಿ ಬಿಡ್ತೀವಿ ಅಂದ್ರೆ ಜಲ್ದಿ ಸಕ್ಕರೆ ನಡಿತೈತ್ರಿ, ಇನ್ನ ಬೆಲ್ಲ ಅಂತೂ ನಡೀದಿಲ್ಲ. ಒಂದು ಸ್ವಲ್ಪ ಆನ್ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟ ಎಣ್ಣೆ ಹಾಕಿದೀವ್ರಿ. ಎಣ್ಣೆ ಕಾದತಿ, ಸಾಸ್ಮಿ ಹಾಕಿದೀವ್ರಿ. ಸಾಸ್ಮೆದಿಂದ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಅದಿಂದ ನೋಡ್ರಿ, ಇದು ಬೆಳ್ಳುಳ್ಳಿ ಜಜ್ಜಿಲ್ರಿ, ಅವನ್ನ ಹಂಗ ಹಾಕಿದ್ವು. ಇವ್ರು ಏನಪ್ಪ ಉಪ್ಪಿನಕಾಯಿ ಹಾಕ್ನ ಹಾಕ್ತಾರ, ಇಷ್ಟ್ಯಾಕೆ ಮೆಣಸಿನ್ಕಾಯಿ ಹಾಕ್ಯಾರ ಅನ್ಕೋಬೇಡ್ರಿ. ಯಾಕಂದ್ರ ಉಪ್ಪಿನಕಾಯಿಕ್ಕಿಂತಲೂ ಮೆಣಸಿನ್ಕಾಯಿನ ಭಾಳ ಟೇಸ್ಟ್ ಹತ್ತೈತ್ರಿ ಅದು. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ತೀವ್ರಿ ನಾವು. ನಮ್ಮಲ್ಲೇ ಮೆಣಸಿನ್ಕಾಯಿನ ತಿಂತಾರ್ರಿ ಜಾಸ್ತಿ ಉಪ್ಪಿನಕಾಯಿ ಜೋಡಿ. ಇಲ್ಲಿ ನೋಡ್ರಿ, ಇದೊಂದು ಸ್ವಲ್ಪ ಈ ರೀತಿ ಎಣ್ಣೆಯಾಗ ಇವು ಕರಿದ ಗುಪ್ಲೆ ಈಗ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಊಟದ ಜೋಡಿ ಈ ರೀತಿ ಸೈಡ್ ಒಂದು ಏನ್ರ ಇದ್ರ ಊಟನ ಭಾಳ ಟೇಸ್ಟ್ ಹತ್ತತ್ರಿ ಯಾವುದೋ ಆಗಲಿ. ಈಗ ನೋಡ್ರಿ, ಇದು ಒಂದು ಚಮಚೆ ಮಸಾಲೆ ಹಾಕಿದೀವ್ರಿ ನಾವು. ಇದು ಚಾರ್ಮಿಲ ಖಾರ ಐತ್ರಿ. ನೋಡ್ರಿ, ಈ ರೀತಿ 2 ಚಮಚೆ ಹಾಕಿದೀವ್ರಿ. ಯಾಕಂದ್ರೆ ಮೆಣಸಿನ್ಕಾಯಿ ಬೇರೆ ಭಾಳ ಹಾಕಿವ್ರಿ ನಾವು, ಅದಕ್ಕೆ 2 ಚಮಚೆ ಹಾಕಿದೀವ್ರಿ. ಸುಮ್ಮ ಅದು ಕಲರ್ ಆಗೋದಶಿಂದ ಅಷ್ಟೇ ರೀ, ಟೇಸ್ಟ್ ಆಗೋದು ಇದ ರೀ ಮೆಣಸಿನ್ಕಾಯ್ದಿಂದನ. ಈಗ ನೋಡ್ರಿ, ಈ ರೀತಿ ತಿರುವಾಡ್ಬೇಕಾದ್ರೆ ಉರಿ ಅಂತೂ ಆರ್ಸೆ ಬಿಡ್ಬೇಕ್ರಿ ತೆಳಗ್ ಗ್ಯಾಸ. ಈಗ ನೋಡ್ರಿ, ಇಲ್ಲೇ ಕಟ್ ಮಾಡಿಟ್ಟಂತ ಟೊಮೆಟೊ ತಂದ ಸೇರ್ಸಾಕತ್ತಿದೀವಿ ನೋಡ್ರಿ ಒಗ್ಗರ್ಣಿಗೆ. ಪೂರ್ತಿ ಒಂದು ಸ್ವಲ್ಪ ಒಗ್ಗರ್ಣೆ ಇಳಿಸಿದಿಂದನ ತಿರುವಾಡ್ಬೇಕ್ರಿ ಹಾಕಿ.
ನೋಡ್ರಿ, ಇವು ಇಷ್ಟ ದಪ್ಪ ದಪ್ಪಂಗೇನೆ ಹೆರ್ಚಿರ್ಬೇಕ್ರಿ, ಅಂದ್ರೆ ಕಡ್ಕೊಂಡ್ ತಿನ್ನಾಕ ಚಲೋ ಅನಸ್ತೈತ್ರಿ ಇದು. ನೋಡ್ರಿ, ಈಗ ಎಲ್ಲ ಮಿಕ್ಸ್ ಆಗ್ಬೇಕ್ರಿ, ಅಲ್ಲಿವರೆಗೆ ತಿರುಗಾಡ್ಬೇಕು ಇವ್ರನ್ನ, ಅಂದ್ರ ಚಲೋ ಆಕೈತ್ರಿ. ನೋಡ್ರಿ, ಇಲ್ಲೇ ನಾವು ತೋರ್ಸಾಕತ್ತಿದೀವಿ. ಈ ರೀತಿ ಅಷ್ಟಕ್ಕೂ ಮಿಕ್ಸ್ ಆಗ್ಬೇಕ್ರಿ ಅದು. ಅಷ್ಟು ಎಲ್ಲ ಹೋಳುಗಳು ಕೆಂಪು ಅನಿಸ್ಬೇಕ್ರಿ, ಅಲ್ಲಿವರೆಗೆ ತಿರುಗಾಡೋದ್ರಿ ಅವತ್ರನ್ನ. ನೋಡ್ರಿ, ಈಗ ತಿರುಗಾಡಿದು ಎಲ್ಲ ಕಡೆ ಮಿಕ್ಸ್ ಆಗೈತ್ರಿ. ಮಿಕ್ಸ್ ಆದಿಂದ ಪೂರ್ಣ ಎಲ್ಲ ಎಲ್ಲ ಹೋಳುಗಳಿಗೆ ಖಾರ ಉಪ್ಪ ಹತ್ತಿದ್ದಿಂದ ಇಲ್ಲಿ ತಂದು ಅದು ಆನ್ ಏನು ಮಾಡಿ ಇಟ್ಕೊಂಡಿವ್ರಲ್ಲ ಆ ಬೆಲ್ಲದ್ದು. ಈಗ ನೋಡ್ರಿ, ಇಲ್ಲಿ ಆನ್ ಸುರುತ್ತೀವಿ ಅದ್ರ ಮ್ಯಾಲ. ನೋಡ್ರಿ, ಈ ರೀತಿ ಆನ್ ಮಾಡ್ಕೊಂಡು ಹಾಕ್ಯಾರ ಉಪ್ಪಿನಕಾಯಿ ಇವತ್ತು ಹಾಕಿದೀವಿ ಅಂದ್ರೆ ಬೆಳಿಗ್ಗೆ ತಿನ್ಬೋದ್ರಿ. ಯಾವೋ ಆಗಲಿ ಇವತ್ತು ಹಾಕಿದ್ದು ಬೆಳಿಗ್ಗೆ ತಿನ್ಬೋದ್ರಿ, ಅಷ್ಟು ಚಲೋ ಅನಿಸ್ತೈತಿ ಇದು ಆನ್ ಮಾಡಿ ಹಾಕಿದ್ದು. ನೋಡ್ರಿ, ಈಗ ಅಷ್ಟು ಮಾಡಿದಂಥ ಆನೆಲ್ಲ ತಂದ ಸುರುವಿದೀವಿ ನೋಡ್ರಿ. ಸುರುವಿ ಕೇಸಿಂದ ಈ ರೀತಿ ಮತ್ತೊಂದು ಸ್ವಲ್ಪ ತೆಳಗ ಮೇಲ ಮಾಡಿ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಒಂದು ಕಾಂಜಿನ ಬಾಟಲ್ ಒಳಗೆ ಇಟ್ಕೊಂಡ್ಬಿಡೋದ್ರಿ, ಚಲೋ ಉಳಿತಾವ್ರಿ. ನೋಡ್ರಿ, ಈಗ ಉಪ್ಪಿನಕಾಯಿ ಅಂತೂ ರೆಡಿ ಆಗ್ಯಾವ್ರಿ ಇಲ್ಲಿ. ನೋಡ್ರಿ, ಈಗ ನಾವು ಉಪ್ಪಿನಕಾಯಿ ಹಾಕಿದಂಥ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.